ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಕಾವೇರಿ ನದಿಯ ತೀರದಲ್ಲಿ ಒಂದು ನಗರವಿದೆ. ಅದನ್ನು ಮರಳಿನ ನಗರ ಅಥವಾ ಮರೆತು ಹೋದ ರಾಜ್ಯಗಳ ಪೇಟೆ ಎಂದು ಕರೆಯುತ್ತಾರೆ. ಇದು ತಲಕಾಡು. ಆದರೆ ಒಂದು ರಹಸ್ಯ ಘಟನೆ ತಲಕಾಡಿನ ಇತಿಹಾಸವನ್ನೇ ಬದಲಿಸಿತು. ಕಾವೇರಿ ನದಿಯ ದಿಕ್ಕು ಬದಲಾದಂತೆ ನಗರ ನಿಧಾನವಾಗಿ ಮರಳಿನಡಿಗೆ ಮುಳುಗತೊಡಗಿತು. ಜನರು ಊರನ್ನು ಬಿಟ್ಟು ಹೋದರು. ದೇವಾಲಯಗಳು ಮರಳಿನಲ್ಲಿ ಹೂತು ಹೋಗಿದವು. ಇಂದು ನಾವು ಕಾಣುವವು ಕೆಲವೇ ದೇವಾಲಯಗಳು. ವೈದ್ಯನಾಥೇಶ್ವರ, ಮಾರ್ಗೇಶ್ವರ, ಪಾತಾಳೇಶ್ವರ. ಅವುಗಳ ಸುತ್ತಲೂ ಇನ್ನು ಮರಳಿನ ಮಡಿಗಳು ಮಾತ್ರ. ತಲಕಾಡು ಇನ್ನೊಂದು ಕಾರಣಕ್ಕೂ ಪ್ರಸಿದ್ಧ. ಅದು ಅಲಮೇಲು ಅಮ್ಮನ ಶಾಪ. ತಲಕಾಡು ಮರಳಾಗಲಿ, ಮೈಸೂರು ಒಡೆಯರಿಗೆ ಸಂತಾನ ನಾಶವಾಗಲಿ. ಈ ಶಾಪ ಇಂದಿಗೂ ಜನರು ಉಲ್ಲೇಖಿಸುವ ರಹಸ್ಯ ಕತೆ. ಇಂದು ತಲಕಾಡು ಒಂದು ಪುರಾತತ್ವದ ಖಜಾನೆ. ಪ್ರತಿ ಬಾರಿ ಗಾಳಿ ಬೀಸಿದಾಗ ಮರಳು ಸರಿದು ಕೆಳಗಿನ ಪುರಾತನ ಕಲ್ಲು ಶಿಲ್ಪಗಳು ಹೊರಬರುವುದು. ಕಾಲದ ಮಣ್ಣಿನೊಳಗೆ ಮಲಗಿರುವ ಒಂದು ಮಹಾನ್ ನಾಗರಿಕತೆ ಮತ್ತೆ ಉಸಿರಾಡುತ್ತಿರುವಂತೆ. ತಲಕಾಡು ನಮಗೆ ಹೇಳುವುದು ಒಂದೇ: ಸಾಮ್ರಾಜ್ಯಗಳು ಶಾಶ್ವತವಲ್ಲ, ಆದರೆ ಕಥೆಗಳು, ಪುರಾಣಗಳು ಮತ್ತು ಅವಶೇಷಗಳು ಇತಿಹಾಸವನ್ನು ಸದಾ ಜೀವಂತವಾಗಿಡುತ್ತವೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.